ಏ, ಕರೆಂಟ್ ಬಂತ್ರಿ. ಏ ಏ ಏ, ಎಷ್ಟು ಪೇಮೆಂಟ್? ಒಬ್ಬ ಈಗ 20 ಕೆಜಿ, 20 ಕೆಜಿ ಅದ ಇದು.
20 ಕೆಜಿ ಇದೆ ಮಲ್ಲಮ್ಮ.
ಎಲ್ಲಿ ಹೊತ್ತಬೇಕ್ರಿ ಇದು?
ವೆಯ್ಟ್ ಜಾಸ್ತಿ ಆಯ್ತಾ ಕಮ್ಮಿ ಇದೆಯಾ?
ಕಮ್ಮಿ ಆಯ್ತು, ದೊಡ್ಡ ಕೊಡ್ರಿ.
ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ ನಿಮ್ಗೆ ಇದು ಮಾಡಕ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ ಬಿಟ್ಟು.
ಟ್ರೈ ಮಾಡಮ್ರಿ.
ಹಾಯ್, ಹಲೋ, ನಮಸ್ಕಾರ.
ಹಾಯ್, ಹಲೋ, ನಮಸ್ಕಾರ.
Welcome back to Mallamma Talks.
Welcome back to Mallamma talks.
Back to Mallamma Talks. ಇವತ್ತು ನಿಮ್ಮನ್ನ ಜಿಮ್ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಅಯ್ಯಪ್ಪ ರೀ, ಜಿಮ್ಮಿ ಮಾಡಕ್ಕೆ ಬರ್ಬೇಕಲ್ರಿ ನಮ್ಗೆ.
ಬರ್ತೀರಾ? ಯಾವತ್ತಾದ್ರೂ ಜಿಮ್ಗೆ ಹೋಗಿದ್ದೀರಾ?
ಇಲ್ಲ ರೀ.
ನೋಡಿದೀರಾ ಜಿಮ್ ಹೆಂಗಿರತ್ತೆ ಅಂತ?
ದೂರಿಂದ ನೋಡೀವಿ, ರೋಡಿಗೆ ಹೋಗಾಗ
ರೋಡಿಂದ ನೋಡಿದೀರಾ? ಬಿಲ್ಡಿಂಗ್ ಹೆಂಗಿರತ್ತೆ? ಓ, ಹಂಗೇನಾ?
ಹಿಂಗೆ ಮಾಡೋದು, ಹಿಂಗೆ ಮಾಡೋದು, ಹಿಂಗೆ ಮಾಡೋದು ಅದು ನೋಡಿ.
ಸೊ ಅದು ಕಾಣ್ತಾ ಇರತ್ತೆ ಅಲ್ಲಿ ವಿಂಡೋದಲ್ಲಿ ಹಿಂಗ್ ಹಿಂಗೆ ಹೋಗೋದು ಅದೆಲ್ಲ ನೋಡ್ತಾ ಇರ್ತೀರಾ.
ಅಂದ್ರೆ ಒಳಗೆ ಹೋಗಿ ನೋಡಿಲ್ಲ ರೀ. ಹಾಂ, ಹ್ಞೂ ಹ್ಞೂ
ಒಂದ್ಸಲ ಅನ್ಸಿತ್ತಾ ಒಳಗಡೆ ಏನೋ ಇದೆ ಅಲ್ಲ ನೋಡ್ಬೇಕಂತ?
ನೋಡ್ಬೇಕನ್ಸದ ಅಲ್ಲಿ ಕರ್ಕತ್ತಾರ.
ಯಾಕೆ ಕರ್ಕೊಳ್ಳಲ್ಲ?
ಏ, ನಮ್ಗೆ ಹೆಂಗೆ?
ದುಡ್ಡು ಕೊಟ್ರೆ ನೀವು ಸೇರ್ಬೋದು.
ಏ, ಯಾಕೆ ಬಿಡ್ರಿ, ನಮ್ಗೆ ಇದೇ ಕೆಲಸ ಮಾಡ್ರೆ ಜಿಮ್ ಆಗಿಬಿಡ್ರಿ.
ಬೇಕಾ ನಿಮಗೆ? ಅಲ್ಲ, ಡಯಟ್ ಎಲ್ಲ ಕೊಟ್ರೆ ಮಾಡ್ತೀರಾ?
ಏನು?
ಡಯಟ್ ಅಂದ್ರೆ ಅವರೊಂದು ಚಾರ್ಟ್ ಕೊಡ್ತಾರೆ, ಇಷ್ಟಿಷ್ಟೇ ಇಷ್ಟಿಷ್ಟೇ ತಿನ್ಬೇಕು ಅಂತ.
ಹ್ಞೂ, ಹಾಂ,
ಆ ಥರ ಎಲ್ಲ ಫಾಲೋ ಮಾಡಬೇಕು. ಸುಮ್ಮನೆ ಜಿಮ್ಗೆ ಹೋಗೋದಲ್ಲ, ಅದು ತಿನ್ಬೇಕು.
ಅದೆಲ್ಲ ತಿನ್ನಬೇಕು.
ಈ ಥರ ಹುಡಿಗಳೆಲ್ಲ ಕುಡಿಬೇಕು.
ಏಯ್ ಬಿಡ್ರಿ, ನಮಗೆಲ್ಲ ಎದಕ್ಕೆ ರೀ ವಯಸ್ಸು ಮತ್ತು ಸಣ್ಣ ಇವೆಲ್ಲ ನಾ ಏನು ದಪ್ಪ ಇವ್ರೆ.
ಫುಲ್ ಸಣ್ಣಾಗಿ ಚೆನ್ನಾಗಿರತ್ತೆ ಬಾಡಿ ಅಲ್ವಾ, ನ್ಯಾಚುರಲ್ ಆಗಿ.
ಹಾಂ
ಸೊ ಇವತ್ತು ಜಿಮ್ಗೆ ಹೋಗೋಣ, ನೋಡೋಣ ಅಲ್ಲಿ ಯಾವ ಯಾವ ಥರದವ್ರು ಇರ್ತಾರೆ, ಏನೇನು ಮಾಡ್ತಾ ಇರ್ತಾರೆ.
ಹಾಂ ಹಾಂ ಅವ್ರು ಬೈದ್ರಂದ್ರೆ ನೀ ಯಾಕೆ ಬಂದ್ಯಮ್ಮ, ನೀ ರೊಕ್ಕ ಕಟ್ಟಿಲ್ಲ ಏನು ಕಟ್ಟಿಲ್ಲ ಅಂದ್ರೆ.
<laughs> ಸುಮ್ಮನೆ ಟ್ರಯಲ್ ನೋಡಕ್ ಬಂದಿನಪ್ಪ ಅಂತ.
ಹಾಂ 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 ಸರಿ ಸರಿ, ಹ್ಞೂ ನಡ್ರಿ ನೋಡಮ್ಮ, ಬರ್ರಿ ನೋಡಕ್ಕ.
ಹೋಗೋಣ ಹಾಗಂದ್ರೆ?
ಹಾಂ, ನಡ್ರಿ ನಡ್ರಿ,
ನಡ್ರಿ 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 ನಡ್ರಿ. ಒಂದು ಪೋಸ್ ಮಾಡಿ ಇವಾಗ.
ರೈಟ್ ರೈಟ್ ರೈಟ್, ನಡ್ರಿ.
ಹಂಗಲ್ಲ, ಹಿಂಗೆ ಬಾಡಿ ತೋರಿಸ್ಬೇಕು.
ಹ್ಞೂ
ನೋಡೋಣ ಇವಾಗ ಹೆಂಗಿದೆ ಅಂತ ನೋಡೋಣ ಬಾಡಿ.
ಹ್ಞೂ
ಆಮೇಲೆ ಜಿಮ್ ಮಾಡಿದ್ಮೇಲೆ ಹೆಂಗಿದೆ ಅಂತ ನೋಡೋಣ.
ಹ್ಞೂ ಹಂಗೆ
ಹಾ, ತೋರಿಸಿ ಬೈಸೆಪ್ಸ್. ವಾವ್, ಬೈಸೆಪ್ಸ್ ತೋರಿಸಿ. ವಾವ್, ಬೈಸೆಪ್ಸ್ ಇದೆ ಮಲ್ಲಮ್ಮ ನಿಮ್ಗೆ. ಹಂಗೆ ಕಟ್ಟಿ ಇಟ್ಕೊಳ್ಳಿ.
ಎಲ್ಲದ ರೀ? ಇದ ಇದ
ಅದೇನದ್ ಮತ್ತೆ? ವಾವ್, ಹಾ, ಬೈಸೆಪ್ಸ್ ಇದೆ ನಿಮ್ಗೆ.
ನೋಡ್ರಿ ಹೆಂಗ್ ಎಲ್ಲರಿಗೂ ಬರ್ತದ.
ಏ ಇಲ್ಲ ಇಲ್ಲ, ಕೆಲವ್ರಿಗೆ ಇಷ್ಟು ದಪ್ಪ ಇರುತ್ತೆ.
ಹಾ, ಹಿಂಗ್ ಮುಟ್ಗಿಡಿದ್ರೆ ಎಲ್ಲರಿಗೂ ಬರ್ತದ ನೋಡ್ರಿ ನೋಡ್ರಿ.
ಯಾಕೆ ಅವ್ರಿಗೆ ಬರ್ತಾ ಇಲ್ಲ ನೋಡಿ.
ಹ್ಞೂ ಹ್ಞೂ ಒತ್ತಿ ಹಿಂಗಿಡ್ರಿ, ಹಿಂಗೆ ಒತ್ತಿ ಹಿಂಗೆ ಹಿಂಗೆ
ಹಾ, ವಾವ್, ಕ್ರೇಜಿ ಮಲ್ಲಮ್ಮ.
ಎಲ್ಲರಿಗೂ ಬರ್ತದೆ.
ಹಂಗಾರೆ ಹೊರಡೋಣ.
ಹಾಂ, ಮೇಡಮ್ ನೋಡ್ರಿ.
Okay, bye, see you in gym.
Okay, bye bye, see you in gym.
Okay.
Okay.
ಓ, ಹಂಗೆ ಮಾಡ್ಬೇಕನ್ರಿ? ಹಂಗೆ ಮಾಡ್ಬೇಕ್ರೆ? ಅಯ್ಯಯ್ಯಪ್ಪ.
ಎಷ್ಟು ವೇಟ್ ಇದೆ ನೋಡೋಣ, ನಿಂತ್ಕೊಳ್ಳಿ. ಕಾಣ್ತಾ ಇದೆಯಾ? ಸ್ಟ್ರೈಟ್ ಆಗಿ ನಿಂತ್ಕೊಳ್ಳಿ. ನೀವು ಇಲ್ಲಿ ಶೇಕ್ ಮಾಡ್ಬೇಡಿ.
ಎಷ್ಟು?
39 ಕೆಜಿ.
40ಕ್ಕೆ 2 ಕೆಜಿ.
ಬರೀ 30 ಕೆಜಿ ಇದೀರಲ್ಲ, ಏನು ಚಿಕ್ಕ ಮಕ್ಕಳು ಇರ್ತಾರೆ
30. ಅಂತ ಆಯ್ತು ರೀ, ಅಷ್ಟೇ.
ಅಷ್ಟೇ.
ಇನ್ನು
ಇವಾಗ ಫಸ್ಟ್ ಏನು ವಾರ್ಮ್ ಅಪ್ ಮಾಡ್ಬೇಕಲ್ಲ, ವಾರ್ಮ್ ಅಪ್ ಮಾಡೋಣ.
ವಾಮಪ್ಪ ಅಂದ್ರಿ ಹಿಂಗ?
ಕೈಯೆಲ್ಲ ಅಳ್ಳಾಡ್ಸೋದು ಅದೆಲ್ಲ ಇರುತ್ತೆ.
ಹಾಂ.
ಕೈ ಮೇಲೆ ಎತ್ಬೇಕು, ಕಾಲ್ ಮೇಲೆ ಎತ್ಬೇಕು.
ಅಯ್ಯಪ್ಪ, ಅಲ್ಲ, ವಯಸ್ಸಾದಿಂದ ಕಡಿಮೆ ಆಗಲ್ಲ.
ಮೇಲೆ ಇವ್ರೇಜ್ ಎಷ್ಟಿರ್ಬೇಕು? ಇವ್ರೇಜ್ಗೆ
ಎಷ್ಟು ಇರಬೇಕು?
50 ಇರ್ಬೇಕು, 50 ಇರ್ಬೇಕಂತೆ.
ಎಷ್ಟು ರೀ? ಏಯ್
ಇವಾಗ ಪ್ಯಾಂಟು ಚೇಂಜ್ ಮಾಡ್ಬೇಕಂತೆ.
ಏಯ್, ಬ್ಯಾಡ್ರಿ, ಪ್ಯಾಂಟ್ ಚೈತೆ ಇದನ್ನ ತೆಗ್ದು ಕಟ್ಬಿಡ್ತೀನಿ.
ಸೀರಿಯಲ್ ಮಾಡ ಯಾಕೆ? ಚೆನ್ನಾಗಿದೆ ಅದು.
ಏಯ್ ಬ್ಯಾಡ್ರಿ.
ಮೈ ಫುಲ್ ಮುಚ್ಕೊಂಡಿದ್ದೀರಾ, ಚೆನ್ನಾಗೇ ಇದೆ, ಚೆನ್ನಾಗೇ ಇದೆ ಅದು.
ಹಾಂ, ಸೀರೆ ಬ್ಯಾಡ ಬಿಡ್ರಿ, ಇದು ಯಾಕ ಚಲೋ ಕಾಣಲ್ದು.
ಹಾ, ಚೆನ್ನಾಗಿದೆ. ಹಿಂಗೆ ವರ್ಕೌಟ್ ಮಾಡ್ಬೇಕು. ಫಸ್ಟ್ ಏನ್ ಮಾಡೋಣ? ಕಾರ್ಡಿಯೋ ಟ್ರೆಡ್ಮಿಲ್ ಮಾಡೋಣ.
ಇದು ಕಳೆಂ ಬಿಡ್ರಿ, ಚೆನ್ನಾಗಿಲ್ಲ ಅಲ್ರಿ.
ಫಸ್ಟ್ ಏನ್ ಮಾಡ್ತೀರಾ ಯೂಶಲಿ? ಸ್ಟಾರ್ಟ್ ಮಾಡಿ.
ಹಿಂಗ
ಒಂದು 5 ಮಿನಿಟ್ಸ್ ಸಾಕು, ಆಯ್ತಾ? ಅವ್ರನ್ನ ಗಡದ್ರೆ ಬೈತಾರೆ.
ಯಾಕೆ ಬೈತಾರೆ? ಮತ್ತೆ ನೀವೇ ನಗಿಸ್ತೀರಲ್ಲ.
She is just 39 kg.
ನಗ್ದ ಸೊಂಟ ಹೊಳ್ಸಕ್ ಬರಲ್ಲ ರೀ.
ತಿರುಗಿಸ್ಬೇಕು ಇನ್ನು.
ಏ, ಕರೆಂಟ್ ಬಂತ್ರಿ, ಕರೆಂಟ್.
ಏನದು? ಕರೆಂಟ್.
ಯಪ್ಪ
ನಡಿಬೇಕು.
ಯಪ್ಪ, ಅಂಜಿಕ್ ಬರ್ತದ್ರಿ. ಇಲ್ಲ, ಬ್ಯಾಡ ಅಂತ, ಬ್ಯಾಡ ಅಂತಾರ.
ಭಯ ಆಗ್ತಿದ್ಯಾ?
ಇಲ್ಲ ಭಯ.
ಏನಾಗಲ್ಲ. ಮುಖದಲ್ಲಿ ಯಾಕೆ ಅಷ್ಟೊಂದು ಭಯ?
ಏನ್ ಭಯ ಇಲ್ಲ.
ನಡೀರಿ ನಡೀರಿ ನಡೀರಿ. ಹಾ, ಅಷ್ಟೇ ಅಷ್ಟೇ. ಸ್ಮೈಲ್ ಮಾಡಿ. ಭಯ ಆಗ್ತಿದ್ಯಾ? ನಡಿಬೇಕು ನಡಿಬೇಕು. ಭಯ ಆಗ್ತಿದ್ಯಾ?
ಭಯ ಹೋಯ್ತ್ರಿ, ಹೋಯ್ತ್ ಭಯ.
ಭಯ ಹೋಯ್ತಾ? ಹಾ, ಇವಾಗ ನಡೀರಿ ಕರೆಕ್ಟ್ ಆಗಿ.
ಹಾ,
ಏನಿಲ್ಲ, ಅದು ಹೋಗ್ತಾ ಇದ್ದಂಗೆ ನೀವು ನಡೀತಾ ಇರೋದಷ್ಟೇ.
ಹ್ಮ್.
ಸಾಕಾ? ಸಾಕು, ಸ್ಟಾಪ್ ಮಾಡಿ.
ಸಾಪ್ ಆಯ್ತು.
ಭಯ ಆಯ್ತಲ್ಲ?
ಮೊದಲು ಭಯ ಆಯ್ತು ರೀ.
ಹಾ.
ದಿನ ಬರ್ತೀನಿ ದಿನ.
ದಿನ ಅವರೇ ನಿಮಗೆ ಟ್ರೈನ್ ಮಾಡ್ತಾರೆ.
ಹ್ಮ್ ಹ್ಮ್.
ಯಾ, ಅದ್ರ ಮೇಲೆ ಹತ್ಕೊಳ್ಳಿ.
ಇದ್ರ ಮೇಲೆ ಹತ್ತಿ. ಇಲ್ಲಿ ಇಡ್ಬೇಕನ್ರಿ?
ಇನ್ನೊಂದ್ ಕಾಲು ಇಲ್ಲಿ.
ಹಾ.
ಇನ್ನೊಂದ್ ಕಾಲು ಇಲ್ಲಿ.
ಹ್ಮ್.
ಇಲ್ಲಿ ಇಡ್ಬೇಕು. ಮುಂದೆ ನಡೀರಿ, ನಡೆಯೋದು. ಹಾ, ಅದೇ ತರ. ಹಿಂದೆ ಅಲ್ಲ, ಮುಂದೆ.
ಮುಂದೆಗೆ, ಮುಂದೆಗೆ.
ಬಾ. ಹಿಂಗ್ರೆ?
ಹಾ.
ಸೂಪರ್ ಅದ್ರಿ.
ಭಯ ಆಗ್ತಿದ್ಯಾ ಇದನ್ನು?
ಯಾಕೆ ಭಯ ಆಗ್ತದ್ರಿ? ಮೊದಲು ಸ್ವಲ್ಪ ಭಯ ಆಗ್ತದ.
ಈ ಕೊಂಬನ್ನ ಹಿಡ್ಕೊಡಿ, ಕೋಣ ಕೊಂಬು.
ಹೆಂಗೈತ್ರಿ ಇದನ್ನ?
ಹಾ, ಹಂಗೆ ಹಂಗೆ ಹಂಗೆ. ಹಾ ಹಾ. ಏನ್ ಮಲ್ಲಮ್ಮ ಇದು ಕೊಂಬು?
ಏನೋ ಕೊಂಬ್ರಿ ಇದು. ಏ ಮೈಯನ್ನ ಎಲ್ಲೂ ಸೈಲಾತ ಅಲ್ಲ ರೀ.
ಕೋಣದ್ ಕೊಂಬದು.
ಹಾ.
ಸೈಕಲ್ ಬಿಟ್ಟಿದ್ದೀರಾ ಯಾವತ್ತಾದ್ರೂ?
ಇಲ್ಲ, ಸೈಕಲ್ ಬರಲ್ಲ ರೀ ನಡ್ಸ.
ಬರಲ್ಲ, ಹೈಟ್ ಆಗಲ್ಲ ನಿಮ್ಗೆ. ಬನ್ನಿ, ಬೇರೆದ್ ಮಾಡೋಣ ಅಲ್ವಾ?
ಹೈಟ್ ಆಗಲ್ಲ.
ಏನಿರ್ಬೋದು ಮಲ್ಲಮ್ಮ ಇದು?
ಏನನ್ರಿ ನೋಡಿಲ್ಲ, ಒಮ್ಮೆ
ನೋಡಿ, ಇವಾಗ ಗೊತ್ತಾಗತ್ತೆ ಏನಂತ.
ಹಿಡ್ಕೊಂಡ್ರಾ? ಗಟ್ಟಿಯಾಗಿ ಹಿಡ್ಕೊಂಡ್ರಾ?
ಹಾ. ಅಯ್ಯಯ್ಯ ಅಯ್ಯಯ್ಯ, ಇದೇ ರೀ ಮೈ
ಹೆಂಗಾಗ್ತಿದೆ?
ನಡುಗ್ತದಂಗ ಆತದ.
ನಡುಗ್ತಾ ಇದೆಯಾ?
ಹಾ.
ಹೆಂಗಿದೆ?
ಇನ್ನು ಫಾಸ್ಟ್ ಮಾಡೋಣ.
ಫಾಸ್ಟ್.
ಫಾಸ್ಟ್ ಮಾಡೋಣ ಇನ್ನ ಜಾಸ್ತಿ.
ಮಾಡಿ.
ಆಯ್ತಾ? ಚೆನ್ನಾಗ್ ಅನ್ಸ್ತಿದ್ಯಾ?
ಹಾ, ಚೆನ್ನಾಗಿರ್ತದೆ.
ರಿಲ್ಯಾಕ್ಸ್ ಆಗ್ತಿದ್ಯಲ್ಲ?
ಮೈಯೆಲ್ಲ ಇದು. ಅದಕ್ಕ ಬರ್ತೀರಿ ನೀವು ಜಿಮ್ಮಿಗೆ.
ಅಲ್ವಾ? ಇದಕ್ಕೋಸ್ಕರ ಆದ್ರೂ ಬರ್ತೀರಾ?
ಹಾ.
ಅದ್ ನೋಡಿ, ದಿನ ಮಾಡಿದ್ರೆ ಚೆನ್ನಾಗ್ ಮಾಡ್ಬೋದು.
ಯಾವಾದ್ರಿ ನಡ್ಕೊಂತ?
ಸಕ್ಕದಾಗತ್ತೆ. ನೀವ್ ಇವಾಗ್ಲೇ 36 ಕೆಜಿ, 38 ಕೆಜಿ ನೀವ್ ಇವಾಗ.
ಇದು ಮಾಡಿದ್ರೆ
ಇದು ಮಾಡಿದ್ರೆ ನೀವು ಇನ್ನು 20 ಕೆಜಿ ಆಗ್ಬಿಡ್ತೀರ ಅಷ್ಟೇ.
ಸಣ್ಣ ಆತೀವನ್ರಿ?
ಹೌದು.
ಹೌದ್ರಿ ಹೌದ್ರಿ. ಸಣ್ಣ ಸಣ್ಣ ಆಗದಕ್ ಮಾಡ್ತಾರನ್ರಿ ಇದು?
ಸಣ್ಣ ಆಗ್ತೀರಾ?
ದಪ್ಪ ಆಗದಕ್ಕ?
ದಪ್ಪ ಆಗೋದಕ್ಕೆ ಚೆನ್ನಾಗಿ ತಿನ್ಕೊಂಡ್ ಮಾಡ್ಬೇಕು. ಮಸಲ್ಸ್.
ವೇಟ್ ಎತ್ಬೇಕಾ? ಅವನ್ ಎತ್ತವನು.
ಎತ್ತಕ್ ಹೋಗೋಣ ಇವಾಗ?
ಹಾ.
ಎತ್ತಕ್ ಹೋಗೋಣ ಮೇಲೆ.
ಏ ಆವಾಗ.
ಎಲ್ಲ ಮಾಡ್ಬೇಕು ಇವತ್ತು, ಬಿಡಲ್ಲ ನಿಮ್ಮನ್ನ.
ಹೌದ್ರಿ.
ಎಲ್ಲ ಎಕ್ಸ್ಪೀರಿಯನ್ಸ್ ಆಗತ್ತೆ ನಿಮಗೆ ಇವತ್ತು ನೋಡಿ. ಮೇಲೆ ಹೋಗೋಣ ಈಗ? Okay, bye guys.
Bye guys.
ಬನ್ನಿ, ಅಲ್ಲಿ ನೋಡಿ ಎಲ್ಲರೂ ಫೋಟೋಸ್.
ಹೋರಿ. ನಮ್ಮ ಫೋಟೋ ರೀ.
ನಿಮ್ ಫೋಟೋ ಅಲ್ಲಿ ಹಾಕ್ತಾರೆ ಚೆನ್ನಾಗಿ ಬಾಡಿ ಮಾಡಿದ್ರೆ.
ಹಾಂ, ಹೌದ್ರಾ? ಏ ಬೇಡ ಬಿಡ್ರಿ, ಯಾಕೆ ಹಾಕಿಸ್ತೀರಿ? ಹ್ಞೂ, ಹೌದೌದು, ಅವರೆಲ್ಲ ದೊಡ್ಡ ದೊಡ್ಡ ಅಲ್ಲ.
ಅದೇನಕ್ ಬಾಲ ಹಿಡ್ಕೊಂಡಿದ್ದೀರಾ? ಬಿಡಿ ಅದನ್ನ.
ತೆಗೆಮನತ್ತೀರಿ ಸುಮ್ಮನೆ.
ಏ, ಇದಿರ್ಬೇಕು ಮಲ್ಲಮ್ಮ, ಅದು ಇದೇ ಲುಕ್ ನಿಮ್ಗೆ ಜಿಮ್ಗೆ ಬಂದ್ರೆ.
ಹೌದ್ರಿ? ಏನು ತೆಗೆದ್ರೆ ಚಂದ ಕಾಣ್ತದೆ.
ಯಾಕೆ ಅಷ್ಟು ಕಾನ್ಶಿಯಸ್ ಆಗ್ತಿದ್ದೀರಾ? ನಿಮ್ಮ ಮೈಯೆಲ್ಲ ಮುಚ್ಚಿದೆ.
ಹಾಂ, ಸರಿ ಸರಿ, ಹಾಂ, ಹೌದು ಹೌದು,
ಸೀರಿಯಲ್ ಆದ್ರೆ ಅಲ್ಲಿ ಇಲ್ಲಿ ಕಾಣಲ್ವಾ? ಇವಾಗ ನೋಡಿ, ನಿಮ್ಮ ಮೈ ಎಲ್ಲಿ ಕಾಣ್ತಿದೆ? ನಿಮ್ಮ ಮೈಯೇ ಕಾಣ್ತಾ ಇಲ್ಲ.
ಕಾಣಲ್ಲ.
You should be confident.
ಹ್ಞೂ,
Okay, yeah. ಏನಿರ್ಬೋದು ಇದು ಮಲ್ಲಮ್ಮ?
ತಿರ್ಗೋದನತ್ತಿ.
ತಿರ್ಗೋದಾ?
ಹಾಂ,
ಜೋರಾಗಿ ಮಾತಾಡಿ, ಕೇಳ್ತಾ ಇಲ್ಲ.
ತಿರ್ಗೋದನತ್ತೀನಿ ಅದು.
ಯಾವ ತರ ಅದನ್ನ ಹಿಡ್ಕೊಂಡು ತಿರ್ಗೋದಾ?
ಹ್ಞೂ,
ನೀವು ತಿರ್ಗ್ಬೇಕಾ?
ಏನೋ ಗೊತ್ತಿಲ್ಲ ರೀ ಹೆಂಗೆ.
ಹೌದಾ?
ನಾನು ಮಾಡೋ ಥರ ಮಾಡಿ.
ಅವ್ರೇನ್ ಮಾಡ್ತಾರೆ ಅದನ್ನ ಮಾಡ್ಬೇಕು.
ಅಯ್ಯೋ ಅಪ್ಪರೇ. ಹಾಂ,
ಕೂತ್ಕೊಳ್ಳೋದು.
ಹ್ಞೂ, ಎರಡು ಕಮ್ಮಿ.
ಮೇಲೆ ಎತ್ತಿ ಹಿಡ್ಕೊಳ್ಳಿ.
ಹ್ಞೂ,
ಮೇಲೆ ಮೇಲೆ ಎತ್ತಿ.
ಹಾಂ, ಹಿಂಗೆ. ಹಾಂ,
ಅದೇ ಥರ ಮಾಡಿ.
ಹಂಗೆ ಹಂಗೆ ಮಾಡಿ. ಇವಾಗ ನೀವೇ ಮಾಡಿ.
ನೀವೇ ಮಾಡಿ. ಸ್ವಲ್ಪ ಮೆಲ್ಲಿಕ್ಕೆ ಮೆಲ್ಲಿಕ್ಕೆ.
ವೆಯ್ಟ್ ಜಾಸ್ತಿ ಆಯ್ತಾ ಕಮ್ಮಿ ಇದೆಯಾ?
ಕಮ್ಮಿ ಆಯ್ತು, ದೊಡ್ಡ ಕೊಡ್ರಿ.
ಜಾಸ್ತಿ ಕೊಡ್ಬೋದಿತ್ತು, ಬಟ್ ಸಡನ್ ಆಗಿ ಮಾಡಿದ್ರೆ ಏನಾದ್ರು ನಿಮಗೆ ಇಲ್ಲ ಮಸಲ್ ಇಂಜರಿ ಆಗತ್ತೆ, ಆಮೇಲೆ ನಮಗ್ ಗುಮ್ತಾರೆ ಜನ.
ಏನಾಗದ್ ನೋಡಮ್, ಕೊಡ್ರಿ ಒಂದ್ಸಲ ಮಾಡಕ್ ಬ್ಯಾನ್ ಆತದ. ಯಾರು ಬಿಂತಾರ?
ಬೇಡಪ್ಪ, ಅಷ್ಟರಲ್ಲೇ ಮಾಡಿ.
ಹಾಂ, ಹೌದ್ರಾ? ಎರಡು ಮನೆಗೆ ಮಾಡಕ್ ಬರ್ತ.
ಮನೆಗೆ ಬೇಡ. ಎತ್ಕೊಂಡ್ ಬನ್ನಿ ಮಲ್ಲಮ್ಮ ಎರಡು. ಎಷ್ಟಿದೆ ನೋಡಿ, ಆಮೇಲೆ ದಿನ ಮಾಡ್ಬೋದಲ್ಲ.
ಹ್ಞೂ, ತಿನ್ನ ಮಾಡ್ಬೋದು.
ಹಾ, ಇವಾಗ ನೆಕ್ಸ್ಟ್ ವರ್ಕೌಟ್ ಅಂತೆ. ಕೂತ್ಕೊಳ್ಳಿ. ಅವ್ರು ಇವಾಗ ತೋರಿಸ್ತಾರೆ ಹೆಂಗೆ ಅಂತ.
ಹ್ಞೂ,
ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ ನಿಮ್ಗೆ ಇದು ಮಾಡಕ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ, ನೋಡ್ರಿ, ಟ್ರೈ ಮಾಡಮ್ರಿ.
ಪ್ರೂವ್ ಮಾಡ್ತೀರಾ ಮಾಡ್ಬಿಟ್ಟು ನೋಡೋಣ.
ಹಾಂ
ವೆಯ್ಟ್ ಇಲ್ಲ ಅಂದ್ರೂ ಜಾಸ್ತಿ ವೆಯ್ಟ್ ಇರತ್ತೆ ಅಂತೆ.
ಮೆಲ್ಲಕ್ಕೆ ಮಾಡಬೇಕು.
ಯಾ, ಫುಲ್ ಎನರ್ಜಿ ಎಲ್ಲ ತಗೊಂಡ್ಬಿಟ್ಟು ಮಾಡಿ ಮಲ್ಲಮ್ಮ.
ಮೆಲ್ಲಕ್ಕೆ ಎತ್ತು, ಮೆಲ್ಲಕ್ಕೆ.
ಹಾಂ, ಹಿಂದೆ ಹೋಗಿ. ಹ್ಞೂ,
ಸೈಡ್ ಸೈಡ್ ಎತ್ತಿ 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 ಎತ್ತಿ. See see, she can do it. Wow, ಹೇಳಿದ್ರಲ್ಲ ನೀವು ಎತ್ತಲ್ಲ ಅಂತ. ಹಾ, ವೆಯ್ಟ್ ಹಾಕೋಣ, ವೆಯ್ಟ್ ಹಾಕೋಣ ಇವಾಗ.
ಆ ಹಾಂ,
ಎತ್ತಿ ಎತ್ತಿ ಇನ್ನೊಂದ್ಸಲ.
ವೆಯ್ಟ್ ಇದೆಯಾ?
ವೆಯ್ಟ್ ತುಂಬಾ ವೆಯ್ಟ್ ಅನ್ಸ್ತಿದ್ಯಾ ಮಲ್ಲಮ್ಮ?
ತುಂಬ ಏಟೇನಿಲ್ಲ ಅಷ್ಟೇ
ಇದೆಲ್ಲ ಯಾವ ಲೆಕ್ಕ? ಹೊಲದಲ್ಲಿ ಎಂತೆಂತ ಇದೆಲ್ಲ ಎತ್ಕೊಂಡ್ ಮಾಡಿದೀರಾ ಅಲ್ವಾ?
ಅಂತೇನು ಎರಡು ಎರಡು ಕೊಡಪ್ಪ ನಿಲ್ತಂದೀವಿ.
ಅಲ್ವಾ?
ಹ್ಞೂ.
ಎಷ್ಟು ವೆಯ್ಟ್ ಇರ್ಬೋದು ಇದು?
ಏ ಏಟದನ್ರಿ?
ತುಂಬಾ ಅನ್ಸ್ತಿದ್ಯಾ? ಓಕೆ, ಇದು ಸಾಕಿನ್, ನೆಕ್ಸ್ಟ್ ಮಾಡೋಣ.
ಹ್ಞೂ, ಸಾಕ್ರೆ ಎತ್ಕೊಳಪ್ಪ.
ಯಾ, ಇವಾಗ ಬೈಸೆಪ್ಸ್ ವರ್ಕೌಟು ನಿಮ್ಗೆ ಎಷ್ಟು ಕೆಜಿ ಎತ್ಬೋದು ಅಂತ ನೋಡಿ, ಚೆಕ್ ಮಾಡಿ.
ಹ್ಞೂ.
ಲೆಟರ್ ಚೆಕ್, ಅವರೇ ಚೆಕ್ ಮಾಡಲಿ.
ಏ ಇವತ್ತು ಬೋದಿವಿ
ಅದು ಕಮ್ಮಿ.
ಇವಾಗ
ಹಾ, ಯಾವ್ದಾಗತ್ತೆ ಅದನ್ನ ಎತ್ಕೊಳ್ಳಿ.
ಇವತ್ತು
ಒಂದೊಂದಾಗಿ.
ಒಂದೊಂದೇ ಹಂಗೆ ಹಿಂಗೆ ಮಾಡ್ಬೇಕು. ಇಲ್ಲಾಂದ್ರೆ 2.5 ಎತ್ತನಾ? ಒಂದ್ ಸ್ವಲ್ಪ ಕಮ್ಮಿ ತಗೊಳ್ತೀರಾ?
ಇಲ್ಲ, ಇದಿರಲಿ.
ಎತ್ತೀರಾ? ಹಾ, ಎತ್ತಿ.
ಮಿರರ್ ನೋಡಿ, ಮಿರರ್ ನೋಡಿ, ಮೆಲ್ಲಿಗೆ ಒಂದೊಂದು
ಅಲ್ಲಿ ನೋಡಿ. ಕೆಳಗ್ ಬಿಡ್ಬೇಕು ಫುಲ್ಲು. ಹಾ, ಬಿಡಿ ಬಿಡಿ. ಹಾ ಹಾ, ಕೆಳಗ್ ಬಿಡಿ ಫುಲ್ಲು.
Good one, good one.
Biceps ಕಾಣ್ಬೇಕು. ಯಾ ಯಾ ಹಾ
ನಾನೇ ಕಮ್ಮಿ ವೆಯ್ಟ್ ಎತ್ತಿದೆ.
ನೋಡಿ, ಅವರೇ ಕಮ್ಮಿ ವೆಯ್ಟ್ ಎತ್ತಾ ಇರೋದು, ನೀವೇ ಜಾಸ್ತಿ.
ಹೌದ್ರಿ, ನಾಳೆ ಕೈ ಬ್ಯಾನ್ಯದ ನಿಂಬಲ್ಲೇ ಬರ್ತೀನಿ.
ನಾಳೆ ಕೈ ಬೆನೆ ಬರುತ್ತೆ.
ಏನು?
ನೆಕ್ಸ್ಟ್ ಇದು ಮಾಡ್ಬೇಕು ಮಲ್ಲಮ್ಮ.
ಓ, ಅವ್ರಿಗೆ ಆಗಲ್ಲ ಹಂಗ ಎತ್ತರ ತಾರೆ ಅದು ಅದು ಹಂಗ ಆಗಲ್ಲ.
ಹಾಗೆಲ್ವಾ? ಟ್ರೈ ಮಾಡಿ, ಟ್ರೈ ಮಾಡಿ.
ಹ್ಞೂ. ಆ ಏ ಹಿಂಗ್ರೆ. ಎತ್ತರ
Literally she can do anything. ಸಾಕು. Good job, good job.
ಏನ್ ಗುರ್ಜ ಬಂದ್ರೆ? ಹೌದ್ರಾ?
ಚೆನ್ನಾಗಿ ಮಾಡಿದ್ರಿ. ನೆಕ್ಸ್ಟ್ ವರ್ಕೌಟ್ ಇದು. ಹತ್ರ ಹೋಗಿ. ಈ ಕಡೆ ಬನ್ನಿ.
ಹಾ.
ಅದನ್ನ ಹಿಡ್ಕೊಂಡು ಅದನ್ನ ಎತ್ಬೇಕು.
ಏ ಬರ್ಬೇಕಲ್ಲ ಹಂಗೆ ಎತ್ತಕ್ಕದು.
ಆಗತ್ತೆ ಮಲ್ಲಮ್ಮ, ನಿಮ್ಗೆ ನಿಮ್ ಕೈಯಲ್ಲಿ ಆಗ್ದಿರೋದು ಯಾವ್ದು ಇಲ್ಲ.
ಆ ಏ
Okay, next.
ಕಾಲು ಮೇಲೆ
ಇದು ಹಿಂಗೆ ಮೊಳಕಾಲು ಊರ್ಬೇಕಲ್ಲ.
ಮೇಲೆ
ಹ್ಞೂ.
ವಾವ್,
ಇಲ್ಲ ಯಾರ? ಹ್ಞೂ.
ಪ್ರೆಸ್ ಮಾಡಿ ಅದನ್ನ.
ಯಪ್ಪ ಯಪ್ಪ,
ಓ ಮೇಲೆ ಮೆಲ್ಲಿಗೆ ಮೆಲ್ಲಿಗೆ
Press press press, go up.
ಮೆಲ್ಲಿಗೆ.
ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ.
ಇದು ತೆಳಗಿನ ಬರಸ್ ಮಾಡೋಕನು ನಾ ಇದನ್ನ ಒತ್ತಕತ್ತೀನಿ.
ಎಲ್ಲಿಗೆ? ಹಂಗೆ.
I think ಅವ್ರ ವೆಯ್ಟೇ ಕಮ್ಮಿ ಆಯ್ತಲ್ಲ, ಅದಕ್ಕೆ ಅದ್ ಕೆಳಗಡೆ ಹೋಗ್ತಾ ಇಲ್ಲ.
ಈಗ ಗೊತ್ತಾಯ್ತು.
ಓಕೆ, ಇಳಿರಿ ಇವಾಗ. ಎರಡು ಕೈಯಲ್ಲಿ ಇಟ್ಕೊಳ್ಳಿ ಅಲ್ಲಿ ಫಸ್ಟ್, ಅಲ್ಲಿ ಇಟ್ಕೊಳ್ಳಿ.
ಇಲ್ಲಿ ಇಲ್ಲಿ.
ಯಾ ಯಾ ಎಸ್.
ಅಲ್ಲಿ ಕೆಳಗ್ನಲ್ಲಿ. ಹಾ, ಅಲ್ಲಿಡಿ, ದೊಡ್ಡ ಅಲ್ಲಿಡಿ.
ಎಲ್ಲಿ ಒತ್ತಬೇಕ್ರಿ ಇದು?
ಇಲ್ಲಿ ಇಟ್ಕೊಳ್ಳಿ ಹಿಂಗೆ.
ಓಹೋ ಹಾ, ಇಲ್ಲಿ ಒತ್ಬೇಕ?
ಇಲ್ಲಿ ಒತ್ತಿ.
ಹಾ ಹಾ,
ಹಾ, ಸಾಕು.
ಸೂಪರ್ ಅದ್ ಸೂಪರ್. ಬುಡ್ ಕುಡ್ಕ
ನೀರಲ್ಲ.
ಅಲ್ಲಿ ಹಾಸ್ಪಿಟ್ಲಾಗ ಬುಡ್ಕಿತ್ತು ನೋಡ್ರಿ, ಹಿಂಗೆ ಗೊತ್ತದು. ಹಾ, ಇಲ್ಲಿತ್ರು ಹಂಗೆ ನೀರು ಇದು ಒತ್ತದ ಇದು.
ಬುಡಕ್ಕಿತ್ತ.
ಹ್ಮ್, ಸಾಕಾ?
ಹ್ಮ್ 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 ಹ್ಮ್
ನೀರಲ್ಲ ಅದು, ಬೀರು. ಬೀರ್ ಅಂದ್ರೆ ಗೊತ್ತಲ್ಲ, ಅದು ಇಲ್ಲಿ ಬಂದವ್ರಿಗೆ ಎನರ್ಜಿ ಇರ್ಬೇಕಲ್ಲ, ನೀರ್ ಕುಡಿಯಲ್ಲ ಇಲ್ಲಿ, ಬಿಯರ್ ಕೊಡ್ತಾರೆ.
ಹ್ಮ್ ಬೀರನ್ ಗೊತ್ತ. ಹಾ ಹಾ, ಅಲ್ಲ ಅಲ್ಲ ರೀ, ಬೀರ್ ಗೊತ್ತಾಗಲ್ಲ.
ಹಂಗಾರೆ ಗೊತ್ತಾ ನಿಮ್ಗೆ ಬಿಯರ್ ಟೇಸ್ಟು?
ಹಾ, ಗೊತ್ತಾರ ಮತ್ತೆ ಮತ್ತೆ ಅವತ್ತು ಹೇಳಿದ್ನಲ್ಲ.
ಕುಡ್ದಿದ್ದೀರಾ? ಏನಂತ? ಅದು ಬೇರೆ ಪ್ಯಾಕೆಟು, ಚೇಳು ಕಚ್ಚಿತ್ತು ಅಂತ. ಹಾ, ಬೀರ್ ಕುಡ್ದಿದ್ದೀರಾ? ಇಲ್ಲ ತಾನೆ? ಹಂಗಾರೆ ಎಲ್ಲ ಒಂದೇ ತರ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ, ಬೇರೆ ಟೇಸ್ಟ್ ಇರುತ್ತೆ.
ಹಾ ಹಾ,
ಆಬ್ಸ್ ಅಂದ್ರೇನು?
ಹೊಟ್ಟಿ ಹೊಟ್ಟಿ ಕರ್ಗತಾರೆ ಅದು ಮಾಡಿದ್ರೆ.
ಹಾ, ಕರೆಕ್ಟ್, ಅವ್ರು ಹೇಳಿದ್ನಲ್ಲ.
ಹಾ,
ಅವ್ರು ಹೇಳ್ತಾ ಇದಾರೆ ನಿಮಗೆ ಆಗಲ್ಲ ಅಂತ ಅದು ಮಾಡೋದಕ್ಕೆ.
ಆಗಲ್ಕ ಬಾಡ್ ಬಿಡಿ, ಮತ್ತೆ ಅವನೇ ಆಗಲ್ಲ ನಮ್ಗೆ ಹಂಗ.
ಅಂದ್ರೆ ಕಾಲಲ್ಲೂ ಎತ್ತಬೇಕು, ಕೈ ಎತ್ತಬೇಕು. ಎಷ್ಟು ಕೆಜಿ ಎತ್ಬೋದು ಅವರು?
5.
10? ಓಕೆ, ನೋಡ್ಕೊಂಡ್ರಲ್ಲ ಇವಾಗ ಅವ್ರು ಮಾಡಿದ್ದು.
ಹ್ಞೂ ಹ್ಞೂ ನಿಲ್ಕ್ಬೇಕಲ್ರಿ ನನ್ಗ. ಹಾಂ, ಬಿಡ್ರಿ.
ಕೂತ್ಕೊಳ್ಳಿ ಇವಾಗ.
ಇನ್ನ ದೂರ
ಓಕೆ, ಬಿಡಬೇಡಿ ಬಿಡಬೇಡಿ ಅದನ್ನ.
ಹತ್ತಿರ ದೂರ.
ಏ ಕಣ್ ಕುಕ್ಕಲತ್ತಾರ ರೀ, ಬಿಸಿಲು.
ಬಿಸ್ಲಾ?
ಹ್ಞೂ
ಅಯ್ಯೋ, ಏನ್ ಮಾಡೋದು ಇವಾಗ?
ಗುಡ್ ಗುಡ್, ಮೆಲ್ಲಿ.
ಮೆಲ್ಲೆ ಮೆಲ್ಲೆ. ಓಕೆ, Priya Priya Priya, come here.
ಬಿಸಿಲು
Can you stand there? ಬಿಸಿಲು ಹೊಡಿತಾ ಇದೆ. Can you stand there? Direct ಇದು ಬರ್ತಾ ಇದೆ. ಹಿಂಗ್ ನಿಂತ್ಕೊಳ್ಳಿ, ಹಿಂಗ್ ನಿಂತ್ಕೊಳ್ಳಿ. Just stand like that. Weight ಜಾಸ್ತಿ ಮಾಡ್ಲಾ?
ಮಾಡ್ರಿ.
ಎತ್ತುತ್ತೀರಾ ಪಕ್ಕ?
ಹಾಂ ಹಾಂ,
ಇನ್ನೊಂದು ಟ್ರೈ ಮಾಡೋಣ ಆಯ್ತಾ? 20 ಇಡೋಣ. ಓಕೆ,
20 ಕೆಜಿ ಮಾಡ್ತಿದ್ದೀರ, ಕೆಜಿ
20 ಕೆಜಿ.
ಅಬ್ಬಬ್ಬಬ್ಬ,
ಹಿಡಿತೀರಾ? ಇಟ್ಕೊಳ್ಳಿ, ಇನ್ನ ದೂರ ಇಟ್ಕೊಳ್ಳಿ.
ಈಗ 20 ಕೆಜಿ, 20 ಕೆಜಿ ಅದ ಇದು.
20 ಕೆಜಿ ಇದೆ ಮೇಲಮ್ಮ, ಹೇಳಿರಿ.
ಇವಾಗಿಲ್ಲ.
Wow wow,
ಪರವಾಗಿಲ್ಲ, ಸ್ಟ್ರಾಂಗ್ ಆಗಿದೆಯಾ?
thank you bro.
ಇನ್ನೊಂಚೂರು ಜಾಸ್ತಿ ಮಾಡೋಣ ಇವಾಗ.
ಮಾಡಿ.
ಮಾಡೋಣ ಮಾಡೋಣ.
ಹಾಂ.
ಎಷ್ಟಾಗ್ಬೋದು?
25 ಫೈನ್.
25. ಸುಮ್ಮನೆ ಇಟ್ಟು ನೋಡ್ಲಾ? 30ಗೆ ಇಡೋಣ. Okay, try.
30 KG.
30 KG.
30 KG
ಅವ ಆತದ ಇಲ್ಲ ರೀ?
ಇನ್ನ ದೂರ ಇಟ್ಕೊಳ್ಳಿ.
ಆಗತ್ತಾ?
ಹಾಂ.
ಆಗಲ್ಲ ಅಂದ್ರೆ ಹೇಳ್ಬೇಕು.
ಹೇಳಿ.
ವಾವ್.
ಹೇಳಿ ಮೆಲ್ಲಕ್ಕೆ.
ಯಾ ಯಾ, ಸಾಕು ಸಾಕು. ಸೂಪರ್ ಮಲ್ಲಮ್ಮ, ಬಿಡಿ ಬಿಡಿ. ಇದೆಲ್ಲ ಯಾವ ಲೆಕ್ಕ? ಹೊಲದಲ್ಲಿ ಎಂತೆಂತ ಮೂಟೆಗಳನ್ನ ಎತ್ತಿಲ್ವಾ?
ಏ, ಈಗೇನಾದ ರೀ?
50-60 ಕೆಜಿದು ಅಲ್ವಾ?
ಅವಾಗ
ನೆಕ್ಸ್ಟ್ ಯಾವ್ದು ಅಂತ ಕೇಳಿ. ನಿಮ್ ಪರ್ಸನಲ್ ಟ್ರೈನರ್ ಅವರು. ಅವ್ರ ಹೆಸರು ಏನೆಲ್ಲ ಕೇಳಿದ್ರ? ಅವ್ರು ಹೇಳೋದೆಲ್ಲ ಮಾಡ್ತಾ ಇದ್ದೀರಾ?
ನಿಮ್ಮ ಹೆಸರೇನು? ಯೋಗೇಶ್.
ಏನ್ ಮಾಡ್ತಿದ್ದೀರಾ ಏನು ಅದೆಲ್ಲ ಕೇಳಿ.
ಏನು ಮಾಡ್ತೀರಿ? ಇವ್ರಿಗೆಲ್ಲ ಕಲಿಸ್ಕೊಡೋರೆ?
ಎಲ್ರು ಕಲ್ಸ್ಕೊಡೋದು
ಯಾರು ಎಲ್ಲರಿಗೂ
ಹೌದ್ರಾ? ಎಷ್ಟು ಪೇಮೆಂಟ್ ಒಬ್ಬೊಬ್ರಿಗೆ?
<laughs> ಫಸ್ಟ್ ಅದಲ್ವಾ?
ಇವ್ರಿಗೆ ಎಷ್ಟು payment?
<laughs> That is more important.
ನೋವು ಹೌದ್ರಿ?
ಅದೇ ಮೈಕಾಲ್ ನೋವು ಬರ್ಬೋದು. ಮನೆಗೆ ಹೋಗಿ ಸ್ನಾನ ಮಾಡಿ ಬಿಸಿನೀರಲ್ಲಿ, ಬಿಸಿ ಬಿಸಿ ಸ್ನಾನ ಮಾಡಿ ಮಲ್ಕೊಳ್ಳಿ.
ಬಿಸಿ ಬಿಸಿ ಸ್ನಾನ ಮಾಡಿ. ಬರ್ಬೋದಾ ಮಲ್ಲಮ್ಮ ನೋವು ನಿಮ್ಗೆ?
ಏನೋ ಗೊತ್ತಿಲ್ಲ ರೀ.
ಎಲ್ಲ ಕೆಲಸ ಮಾಡ್ತೀರಲ್ಲ. She will be working all the time.
ಹಾಂ, ಮಾಡ್ತೀವಿ. ಹಾಂ, ಗೊತ್ತಾಗ್ತದೆ, ಬರ್ತದೆ ಇಲ್ಲ.
ತುಂಬಾ ವರ್ಕ್ ಮಾಡ್ ಕೆಲಸ.
ಚೆನ್ನಾಗಿ ತಿಂತೀರಾ? ಚೆನ್ನಾಗಿ ತಿನ್ಬೇಕು.
See, this is her profile.
By going ಅಲ್ಲಿ just
Yeah yeah yeah. ಇಲ್ಲ, this is fine. ನಾನೇ ನಿಲ್ತೀನಿ ಬೇಕಾರೆ ಅಡ್ಡ. ಯಾ.
ಹಾಂ ಹಾಂ
ಸುಮ್ಮನೆ ತಳ್ಳಿ ತೆಗೀರಿ.
ಹಾಂ ಹಾಂ.
ಅಷ್ಟೇ.
ಕೆಳಗೆ ಇಳಿಸಿ ತಿರ್ಗಾ ಮೇಲೆ ತಳ್ಳಿ, ಆಮೇಲೆ ಲಾಕ್ ಮಾಡಿ.
Okay okay, yeah. She can't do that.
ಏ, ಬರ್ತದಿಲ್ಲ ರೀ.
She's wearing sari, right? <laughs> Sorry.
ಏಯ್, sari ಮ್ಯಾಗ ಬರ್ತಾರ.
Yeah, it will come out. Yeah.
ಹಾಂ, C ಬ್ಯಾಡ.
But you can do leg extension.
ಆ Pant ಹಾಕೊಂಡ್ರೆ ನಡೀತಾರೆ ಅಲ್ಲ ರೀ.
Which one? Ada? ಹಾ, ಯಾ, ಲೆಗ್ ಎಕ್ಸ್ಟೆನ್ಷನ್ ಮಾಡೋಣ ಬೇಕಾದ್ರೆ.
ಹಾಂ, ನಾನು ಅದನ್ನ ಯೋಚನೆ ಮಾಡತ್ತಿದ್ದೆ.
ನನಗೆ ತಲೆಲೇ ಇಲ್ಲ.
ಕಣ್ಣು ಅಲ್ಲೇ ಕೂತಿದ್ರು ಕಣ್ಣಿಲ್ಲಿ ಇಟ್ಟಿರ್ತೀವಿ.
ಹ್ಞೂ ಹ್ಞೂ
ಹಾ,
ಏನ್ ಯೋಚನೆ
ಇಲ್ಲ, ನಾನು ನೋಡ್ತಿದ್ದೆ ಅದು ಹೆಂಗ.
ಓಕೆ, ಇವಾಗ ಯಾವುದು ಅದ?
ಮೆಲ್ಲಿ ಮೆಲ್ಲಿ
ತಳ್ಳಿ ಕಾಲಿಂದ. ಇನ್ನು ಜೋರಾಗಿ ಹಿಂದೆ ಹೋಗಿ.
ಮೆಲ್ಲಿ
ಇನ್ನು ಹಿಂದೆ ಹೋಗ್ಬೇಕು.
ಹಿಂದೆ ಹೋಗ್ಬೇಕ್ರಿ.
ಇನ್ನು ಹಿಂದೆ
ಯಾವ್ದೋ ಚಿಕ್ಕ ಮಗು ಕೂತ್ಕೊಂಡು ಆಟ ಆಡ್ತಿರೋ ತರ ಇದೆ.
ಸೂಪರ್ ಆಟ ಆಡಕ್.
ಇದು ಮಾಡಿದ್ರೆ ಕಾಲೆಲ್ಲ ದಪ್ಪ ದಪ್ಪಾಗಿ ಚೆನ್ನಾಗ್ ಬರುತ್ತೆ.
ಹೌದ್ರಾ?
ಮಂಡಿ ಮಾತ್ರ
ಹಂಗಲ್ಲ, ಹಿಂಗೆ ಕೂತ್ಕೋಬೇಕು,
ಹ್ಞೂ
ಸೈಡ್ ಎರಡು ಸ್ಟ್ರೈಟ್ ಆಗಿ ಕಾಲು ಮಾತ್ರ, ಮಂಡಿ ಮಾತ್ರ ಕೆಳಗೆ ಇಳಿಸಿ ಮಂಡಿ ಹಂಗೆ.
ಹಿಂದೆ ಕೂತ್ಕೋಬೇಕು, ಹಿಂದೆ ಕೂತ್ಕೋಬೇಕು.
ಅಷ್ಟೇ.
ಸೂಪರ್. ವೆಯ್ಟ್ ಇದೆಯಾ?
ಇಲ್ಲ.
ಕೆಳಗೆ. ಹಾ ಹಾ, ಇಲ್ಲಾಂದ್ರೆ ಕೈ ಇಲ್ಲಿ ಇಟ್ಕೊಳ್ಳಿ, ಅವ್ರು ತೋರಿಸ್ದಂಗೆ. ಹಾ, ಮೇಲೆ ಹಿಂಗೆ. ಹಾ ಹಾ,
ಇದೆ.
ಯಾ ಸೂಪರ್. ಸೊಂಟ ಹಿಂಗ ಅನ್ಸ್ತಿದೆ?
ಸೊಂಟ ಹಗುರ ಅನಿಸ್ತು.
ಹಗುರ ಅನ್ಸ್ತಿದ್ಯಾ? ಆ ಥರ ಮಾಡ್ಬೇಕು ನೀವು.
ಎಲ್ಲಿ ಮಾಡ್ತಾರೆ?
ಅವರು ತೋರಿಸ್ತಾರೆ.
ಏ ಹಂಗ್ ಬರಲ್ಲ ರೀ. ಇಷ್ಟು ತಣ್ಣಗದಲ್ಲ ಇಲ್ಲಿ ಏಷ್ಯಾ.
ತಣ್ಣಗಿದೆಯಲ್ಲ? ಅದೇನದು ಕರಾಟೆನಾ? ಹಾ ಹೂ.
ಓ ಹಿಂಗ್ ಮೈ
ಮುಟ್ಬೇಕು ಕಾಲ್ನ. ಇನ್ನು ಮುಟ್ಟಿ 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 ಇಟ್ಕೊಳ್ಳಿ ಕಾಲ್ನ. ಹಾ, ಮಡ್ಚಂಗಿಲ್ಲ. ಇನ್ನು ಬಗ್ಗಿ, ತಲೆ ಬಗ್ಗಿ. ವಾವ್, ಇನ್ನು ಬಗ್ಗಿ, ಇನ್ನು ಇನ್ನು ಕಾಲ್ನ ಇನ್ನು ಮುಟ್ಸಿ ಕೆಳಗಡೆ ತನಕ.
ಆ?
ಇನ್ನು ಕೆಳಗಡೆ ತನಕ ಹೋಗಿ ಹೋಗಿ.
ಇಷ್ಟೇ. ಹ್ಮ್.
Wow, super. Okay, done.
Thank you ರೀ. ಹಾಂ ಹಾಂ, ಆಯ್ತು ಆಯ್ತು. ಹಾಂ.
<laughs> ನೈಸ್, thank you ಇಷ್ಟು ಹೇಳ್ಕೊಟ್ಟಿದ್ದಕ್ಕೆ. Thank you so much. ಹೊರಡೋಣ ಮಲ್ಲಮ್ಮ.
ಹಾಂ.
Mallamma_talks ಅಂತ ನೋಡಿಲ್ಲ ಅಂತೆ ಅವರು ನಿಮ್ಮ ಚಾನಲ್.
ಹೌದ್ರಿ?
ಅದು ಹೆಂಗೆ ಮಿಸ್ ಮಾಡಿದ್ರು ಮಲ್ಲಮ್ಮ ಇವರು?
ಹೆಂಗ್ ಮಿಸ್ ಮಾಡ್ಯಾರ ನೋಡ್ರಿ, ಯಾರಿಗ್ ಗೊತ್ತ್ರಿ?
ಯಾಕೆ ಮಿಸ್ ಮಾಡಿದ್ರು?
ನೀವು ಈ ಏರಿಯಾದಲ್ಲಿ ಎಲ್ರಿಗೂ ಹೇಳ್ಬೇಕು ತಾನೆ.
ಯಾಕೆ ಮಿಸ್ ಮಾಡ್ರಿ? ಎಲ್ಲೆಲ್ಲಿ ಬಾಂಬೆ, ಪುಣೆ, ಹೊರಗಿನ ದೇಶದವ್ರು ನೋಡ್ತಾರ.
ನೋಡ್ತಾರೆ.
ಇದೇನು ಇಲ್ಲ ಕೂತಿಂತ ನಿಮಗೆ?
ಹಾಂ ರೀ, ಇಲ್ಲಿ.
ಇಲ್ಲಿ ಕೂತ ಇಲ್ಲಿ.
ಅದೇ ಕೇಳಿ ಮಲ್ಲಮ್ಮ, ಎಲ್ಲ ಕಡೆ ನೋಡ್ತಾರೆ, ನೀವ್ ಯಾಕೆ ನೋಡಿಲ್ಲ ಅಂತ. ನಿಮಿಷ
ಮಾಡಿಸ್ಬೇಕು.
ಫಾಲೋ ಮಾಡ್ತಾ ಇದ್ದೀನಿ.
ಹಾಂ ಹಾಂ, ಮಾಡ್ರಿ ಮಾಡ್ರಿ. ಎಲ್ಲರಿಗೂ ಹೇಳ್ರಿ, ಇಲ್ಲಿ ಬರೋರ್ಗೆ ಎಲ್ಲರಿಗೆ. ಆಯ್ತು, ವರ್ಕೌಟ್ ಎಲ್ಲ ಮಾಡಿ ಬಂದೇವ್ರಿ.
ಸ್ವಲ್ಪ ಕೆಳಗಡೆ ಇರಿ.
ಹ್ಞೂ.
ಹೆಂಗನ್ಸ್ತು ಮಲ್ಲಮ್ಮ?
ಈಗ ಮಾತ್ರ ಚೆನ್ನಾಗಿ ಅನಿಸ್ತ್ರಿ, ನಾಳೆಗೆ ಹೆಂಗಾಗ್ತದ ಮೈ ಯಾರಿಗೆ ಗೊತ್ತ್ರಿ?
ನಾಳೆ ಹೇಳಕ್ಕಾಗಲ್ಲ, ಲಟ ಪಟ ಲಟ ಪಟ ಅನ್ಸುತ್ತೆ.
ನಾಳೆಗೆ ಹೇಳಕ್ಕಾಗಲ್ಲ. ಹ್ಞೂ, ಪಕ್ಕ ಅಂತ.
ಪಕ್ಕ ಇವಾಗ ಏನ್ ಪೇನ್ ಆಗ್ತಿಲ್ವಾ?
ಈಗೇನಿಲ್ಲ ರೀ ನಾ.
ನಿಮಗೆ ಯಾವ ಪೇನ್ ಮಲ್ಲಮ್ಮ? ಇದೆಲ್ಲ ದೊಡ್ಡ ವಿಷಯನಾ ನಿಮ್ಗೆ? 5 kg 10 kg?
ಅದೇನಿಲ್ಲ ಬಿಡ್ರಿ. ಏನಿಲ್ಲ ರೀ. 5 kg 10 kg ಎತ್ತದ ಏನಿಲ್ಲ ರೀ. ಹಾಂ.
ಅಂದ್ರೆ ಇನ್ನೊಂದ್ ಸ್ವಲ್ಪ ವೆಯ್ಟ್ ಗೇನ್ ಮಾಡ್ಬೇಕು ನೀವು.
ಹ್ಞೂ, ಮಾಡಿ.
ಬರೀ 39 kg ಇದ್ದೀರಾ.
ಹ್ಞೂ.
ಸೊ ಯಾವ ವರ್ಕೌಟ್ ನಿಮಗೆ ಒಂಥರ ಇಷ್ಟ ಆಯ್ತು?
ಯಾವ್ದು ಇಷ್ಟ ಐತೆ ಅಂದ್ರೆ?
ಯಾವ್ದು ಮಾಡೋವಾಗ ಒಂಥರ ಚೆನ್ನಾಗ್ ಅನ್ಸ್ತು?
ಅದು ಹಿಂಗೆ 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 ನಡೆಯೋದ್ರಿ.
ಯಾವ್ದು ನಡೆಯೋದ ಫಸ್ಟ್ದ?
ಹಾಂ.
ಮತ್ತೆ ಭಯ ಪಟ್ಕೊಂಡ್ರಿ?
ಮೊದಲು ಸ್ವಲ್ಪ ಮತ್ತೆ ಭಯ ಐತ್ರಿ.
ಬಿದ್ಬಿಡ್ತೀನಿ ಅಂತನಾ?
ಹಾಂ, ಆಮೇಲೆ ಸರಿ ಆಯ್ತು ರೀ.
ಆಮೇಲೆ ಚೆನ್ನಾಗ್ ಅನ್ಸ್ತಾ?
ಆಮೇಲೆ ಚೆನ್ನಾಗಿ ಅನ್ಸ್ತು.
ಆಮೇಲೆ ಲಾಸ್ಟಲ್ಲಿ ಟ್ರೈ ಮಾಡ್ಬೋದಿತ್ತಲ್ವಾ ಮತ್ತೆ?
ಹಾಂ, ಮಾಡೋದಿತ್ತು.
ಆಮೇಲೆ ಬೇರೆ ಕಷ್ಟ ಯಾವ್ದಾಯ್ತು? ಒಂಥರ ಕಷ್ಟ.
ಕಷ್ಟ ಅಂದ್ರೆ ಕಷ್ಟ ಯಾವ್ದಾಗಿಲ್ಲ ಬಿಡ್ರಿ.
ಕಷ್ಟ ಯಾವ್ದು ಆಗಿಲ್ಲ? ಒಂಥರ ಒಂಥರ ಅನ್ಕಂಫರ್ಟೇಬಲ್ ತರ, ಒಂಥರ.
ಯಾವ್ದು ಯಾವ್ದಾಗಿಲ್ಲ ಕಷ್ಟ. ಕದೆ ಒಂದು ಸ್ವಲ್ಪ ವಜ್ಜೆ ಐತಲ್ಲ, ಕದೆ ಆಗ್ಲಿಲ್ಲಲ್ಲ ರೀ.
ಏನು?
ಅದೊಂದು ಸ್ವಲ್ಪ ವಜ್ಜೆ ಐತಲ್ಲ, ಕಡಿ ಮಾಡಕ್ ಹೋದೆ ರೀ. ಹಿಂಗೆ ಇದು ಎತ್ತಿ ಹಿಂಗೆ ಎಡ್ ಈ ಕಾಲಿಲೆ ಎತ್ತದ ಕೈ ಹಿಂಗೆ ಮಾಡೋದು.
ಹಾ. ಹಾ, ಅದು ಕಷ್ಟ ಆಯ್ತಾ?
ಅದು ಮತ್ತೆ ಅದು ಆಗ್ಲಿಲ್ಲ ಅಲ್ರಿ, ಕಷ್ಟ ಆಯ್ತು ಅದು.
ಅದೇ ಒಂದ್ ಸ್ವಲ್ಪ ಇದಾಯ್ತಲ್ಲ.
ಹ್ಞೂ, ಅದು ರೇಟ್.
ಸೊ ನಾಳೆಯಿಂದ ಹೋಗ್ತೀರಾ ಜಿಮ್ಗೆ?
ಎಲ್ಲಿಗೆ ರೀ? ಏ.
ಹಾ, ಮೋಸ್ಟ್ಲಿ ಚಾರ್ಜ್ ಹೋಯ್ತು ಚಾರ್ಜ್ ಖಾಲಿ ಆಗ್ತಾ ಇದೆ ಅನ್ಸುತ್ತೆ. It's okay, it's okay, ಬಿಡಿ, ಪರವಾಗಿಲ್ಲ. ಏನಾಗ್ತಿದೆ ತೋರಿಸಿ ಈ ಕಡೆ. ಹಂಗೆ ಬರ್ತಾ ಇದೆಯಾ? ಇದಿಟ್ಕೊಳ್ಳಿ ಹಂಗಾದ್ರೆ. ಓಕೆ, ಸೊ ನಾಳೆಯಿಂದ ಹೋಗ್ತೀರಾ?
ಏ, ದಿನ ಯಾಕೆ ಮಾಡ್ಕೊಟ್ರ ಅವ್ರಿ?
ಹಾ?
ದಿನ ಕೇಳ್ಕೊಟ್ರ ಅವ್ರಿ.
ದಿನ ಮಾಡ್ಬೇಕು, ಹೇಳ್ಕೊಡೋದಲ್ಲ, ನೀವೇ ಮಾಡ್ಬೇಕು.
ಹಾಂ.
ಇವತ್ತೆಲ್ಲ ಹೇಳ್ಕೊಟ್ರಲ್ಲ.
ಹ್ಞೂ ಹ್ಞೂ ಹ್ಞೂ, ಇವತ್ತು ಹೇಳ್ಕೊಟ್ರು ಬಿಡ್ರಿ.
ಹಾ.
ಹಾಂ, ಮಾಡಮ್ ಬಿಡ್ರಿ.
ಮಾಡಮ್ ಬಿಡ್ರಿ.
ಹಾಂ.
ಹ್ಮ್ ಹ್ಮ್.
ಮೈ ಗಟ್ಟಿ ಐತಂದ್ರೆ ಮಾಡಮ್ ರೀ.
ದುಡ್ಡು ಕಟ್ಬೇಕಲ್ಲ.
ಕಟ್ಟಮ್ರಿ.
ಫ್ರೀಯಾಗಿ ಮಾಡ್ತಾರ ಮತ್ತೆ?
ಹ್ಞೂ, ಇಲ್ಲ, ದುಡ್ಡು ಕಟ್ಟಮ್.
ದುಡ್ಡು ಕಟ್ಟಿ ಮಾಡ್ತೀರಾ? ದಿನ ಹೋಗ್ತೀರಾ?
ಹ್ಞೂ, ಮತ್ತೆ ಇಲ್ಲಿ ಕೆಲಸ ಹೆಂಗೆ ಮಾಡ್ರಿ?
ದಿನ ಈ ತರ ಸ್ಯಾರಿ ಕಲ್ಸ್ಕೊಡಲ್ಲ.
ಅಲ್ಲ ರೀ, ಇಲ್ಲಿ ಕೆಲಸ ಯಾರು ಮಾಡೋದು ದಿನ ಹೋದ್ರೆ?
ಮಾಡಿ ಮುಗ್ದಾದ್ಮೇಲೆ ಸಾಯಂಕಾಲ.
ಹ್ಞೂ. ಹಾಂ ಹಾಂ, ಅವಾಗ ಹ್ಞೂ, ಅವಾಗಾದ್ರೆ ನಡೀತದೆ.
ಹ್ಮ್.
ಅವಾಗಾದ್ರೆ ನಡೀತದೆ ರೀ ಹೋಗಕ್ಕೆ.
ಅಲ್ವಾ?
ಹಾಂ.